ಎಲ್ಲರಿಗೂ ನಮಸ್ಕಾರ. ನಿನ್ನಿಕಲ್ಲು ಫ್ಯಾಮಿಲಿ ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮವಾಗಿದ್ದೀರಾ ಅಂತ ಭಾವಿಸ್ತೇನೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೆ ಮುಂದೆ ಶಂಖಪುಷ್ಪದ ಬಳ್ಳಿ ಹರಡಿಸಿದ್ದೇವಲ್ಲ, ಅದರಲ್ಲಿ ಇನ್ನೊಂದು ಜೊತೆ ಹಕ್ಕಿಗಳು ಸಂಸಾರವನ್ನು ಹೂಡುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಅಲ್ಲಿ ಗೂಡು ಕಟ್ಟೋದಕ್ಕೆ ಅಂತ ಆರಂಭಿಸಿದವೆ. ಹಾಗೆಯೇ ಮನೆಯೊಳಗಡೆ ಬನ್ನಿ, ಇವತ್ತಿನ ತಿಂಡಿಗೆ ಏನು ರೆಡಿ ಮಾಡಿದ್ದೇನೆ ಅಂತ ನೋಡ್ಕೊಂಡು ಬರುವಿರಂತೆ. ನಾನಿಲ್ಲಿ ಬಡ್ಡ್ ದೋಸೆ ರೆಡಿ ಮಾಡ್ತಾ ಇದ್ದೇನೆ. ಎಲ್ಲರೂ ಇದನ್ನು ಬ್ರೆಡ್ ದೋಸೆ ಅಂದರೆ ನಮ್ಮ ಅಜ್ಜಿದಕ್ಕೆ ಬಡ್ಡ್ ದೋಸೆ ಅಂತ ಕರಿತಾ ಇದ್ದರು. ಕೆಲವರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಅವರು ಬಡ್ಡ್ ದೋಸೆ ಅಂತ ಏನಕ್ಕೆ ಅಂತ ಕರಿತಾ ಇದ್ದರು ಅಂದರೆ, ಇದನ್ನು ತಿಂದರೆ ಆಲಸ್ಯ ಜಾಸ್ತಿ ಅಂತೆ ಅವರ ಪ್ರಕಾರ. ಈ ಉದ್ದಿನ ಬೇಳೆ ಹಾಕಿ ನಾವು ದೋಸೆ ಮಾಡಿರ್ತೇವಲ್ಲ, ಆ ದೋಸೆಯನ್ನು ತಿಂದರೆ ನಮಗೆ ಕೆಲಸ ಮಾಡಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಇರುವುದಿಲ್ಲ ಅಂತ ಅವರದ್ದೊಂದು ಅನಿಸಿಕೆ. ಹಾಗಾಗಿ ಅವರು ಯಾವಾಗಲೂ ಅಷ್ಟೇ ಈ ದೋಸೆಗೆ ಅವರು ಉದ್ದಿನ ದೋಸೆ ಅಂತ ಕರಿತಾ ಇರಲಿಲ್ಲ, ಬದಲಾಗಿ ಬಡ್ಡು ದೋಸೆ ಅಂತ ಕರಿತಾ ಇದ್ದರು. ಹಾಗೆ ನನಗೆ ನೆನಪಾಯಿತು, ಹಾಗೆ ನಾನಿಲ್ಲಿ ಬಡ್ಡು ದೋಸೆಗೆ ರೆಡಿ ಮಾಡ್ತಾ ಇದ್ದೇನೆ ಅಂತ ಹೇಳ್ಬೋದು. ಇನ್ನು ನೀವು ಬೇರೆ ಯಾವುದಾದ್ರೂ ಹೆಸರಿನಿಂದ ಕರಿತಾ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ನಮ್ಮ ಭಾಷೆಯಲ್ಲಿ ಬಡ್ಡು ಅಂತ ಹೇಳಿದರೆ ಆಲಸ್ಯ ಅಂತ, ಹಾಗಾಗಿ ಬಡ್ಡು ದೋಸೆ, ಆಲಸ್ಯದ ದೋಸೆ ಅಂತ ಇದನ್ನು ಕರಿತಾ ಇದ್ದರು. ತಿಂಡಿ ಏನೋ ಆಯಿತು. ಇಲ್ಲಿ ಮಧ್ಯಾಹ್ನಕ್ಕೆ ಅಂತ ಅನ್ನ ಬೇಯೋದಕ್ಕಿಟ್ಟಿದ್ದೆ. ಹಾಗೆಯೇ ಮರ ಕೊಯ್ಯುವವರಿದ್ದರು, ಅವರಿಗೆ ಅಂತೇಳಿ ಚಿಕನ್ ಸುಕ್ಕ ಮಾಡ್ತಾ ಇದ್ದೇನೆ. ಸುಕ್ಕ ರೆಡಿ ಆಗಿದೆ, ಕೊನೆಯ ಹಂತದಲ್ಲಿ ಇದೆ ಅಂತ ಹೇಳ್ಬೋದು. ಇನ್ನು ಇದರದ್ದೊಂದು ಸಾರು ಕೂಡ ರೆಡಿಯಾಗಿದೆ ಚಿಕನ್ನಿದ್ದು. ಆಮೇಲೆ ಅದರಿಂದ ಸ್ವಲ್ಪ ತೆಗೆದು ಸುಕ್ಕ ಮಾಡಿರುವಂಥದ್ದು ಸೈಡಿಗೆ ಇರಲಿ ಅಂತ. ಇನ್ನು ಹಾಗೆಯೇ ಇಂದಿನ ದಿವಸ ಪುಟ್ಟು ಮಾಡಬೇಕು ಅಂತ ಅಕ್ಕಿ ನೆನೆಸಿಟ್ಟಿದ್ದೆ. ನನಗೆ ಪುಡಿ ಮಾಡಲಿಕ್ಕೆ ಟೈಮ್ ಆಗಲಿಲ್ಲ, ಹಾಗೆಯೇ ಒಣಗೋದಕ್ಕೆ ಅಂತ ಹಾಕಿಟ್ಟಿದ್ದೇನೆ. ಇನ್ನೀಗ ನಾವು ಫಾರ್ಮ್ ಅಲ್ಲಿ ಇಲ್ಲಿ ಅಡುಗೆ ಎಲ್ಲ ಮುಗಿಸೆಲ್ಲ ಆಗಿ ಈಗ ಫಾರ್ಮಿಗೆ ಬಂದಿದ್ದೇವೆ. ಇಲ್ಲಿ ಫಾರ್ಮಲ್ಲಿ ಒಂದು ಹೊಸ ಪ್ರಯೋಗ ಮಾಡುವ ಅಂತ ಮಾಡ್ತಾ ಇದ್ದೇವೆ. ಸಾಮಾನ್ಯವಾಗಿ ಯಾವಾಗಲೂ ನಾವು ನ್ಯೂಸ್ ಪೇಪರ್ನ ಹರಡ್ತಾ ಇದ್ದೆವು ಮರಿಗಳು ಬರುವುದಕ್ಕಿಂತ ಮುಂಚೆ. ಈ ಬಾರಿ ಇದೊಂದು ಪ್ರಯೋಗ ಮಾಡ್ತಾ ಇದ್ದೇವೆ. ಈ ಇದು ಪ್ಯಾಕಿಂಗ್ ಬಾಕ್ಸಿಗೆಲ್ಲ ಯೂಸ್ ಮಾಡ್ತಾರೆ ನೋಡಿ ಪೇಪರ್, ಆ ಪೇಪರ್ನ ಹಾಕಿಬಿಟ್ಟು ನೋಡೋಣ ಅಂತ ಅದನ್ನು ಯೂಸ್ ಮಾಡ್ತಾ ಇದ್ದೇವೆ. ಸ್ವಲ್ಪ ಜಾಸ್ತಿ ಆಗ್ತದೆ ಅದಕ್ಕೆ ಹೋಲಿಸಿದರೆ ರೇಟು. ಪರವಾಗಿಲ್ಲ, ಕೆಲಸ ಸುಲಭ ಆಗ್ತದೆ, ಅದರೊಟ್ಟಿಗೆ ಸಮಯದ ಉಳಿತಾಯ ಕೂಡ ಆಗ್ತದೆ. ಇನ್ನು ಅದನ್ನು ಮಾಡಿದರೆ, ಆ ಪೇಪರೆಲ್ಲ ಹಾಕಿದರೆ ನಮಗೆ ಅರ್ಧ ದಿವಸ ಆದರೂ ಬೇಕಾಗ್ತಿತ್ತು. ಇದೇನಿಲ್ಲ, ಜಸ್ಟ್ ಈ ರೀತಿ ನೋಡಿ ರೋಲ್ ಥರ ಇರ್ತದೆ, ಅದನ್ನು ಕಾಲಲ್ಲಿ ದೂಡಿಕೊಂಡು ಹೋದರೆ ಆಯಿತು, ಸುಲಭ ಆಗ್ತದೆ. ಇನ್ನು ಕ್ಲೀನಾಗಿ ನೀಟಾಗಿಯೂ ಕಾಣಿಸ್ತದೆ. ಇನ್ನು ಇದನ್ನು ಬಿಟ್ಟರೆ ಇನ್ನೊಂದು ಥರ ಶೀಟ್ ಕೂಡ ತಂದಿದ್ದೆವು ನಾವು. ಮಾಮೂಲಿ ನಾವು ಈ ಇದರಲ್ಲಿ ಡೈನಿಂಗ್ ಟೇಬಲಿಗೆಲ್ಲ ಹಾಕ್ತಾರೆ ನೋಡಿ ಫಂಕ್ಷನಲ್ಲೆಲ್ಲ, ಆ ಥರ ಶೀಟ್ ಕೂಡ ತಂದಿದ್ದೆವು. ಅದನ್ನು ಇನ್ನೊಂದು ಫಾರ್ಮಿಗೆ ಹಾಕಿದೆವು. ಈ ಫಾರ್ಮಿಗೆ ಯಾವುದು ನಮಗೆ ಒಳ್ಳೆಯದನ್ನಿಸ್ತದೆ ಅದನ್ನು ತೆಗೆದುಕೊಳ್ಳುವ ಅಂತೇಳಿ ಒಂದು ರೋಲ್ ಇದನ್ನು, ಇನ್ನೊಂದು ರೋಲ್ ಅದನ್ನು ತಂದಿದ್ದೆವು. ಇದು ತುಂಬಾ ಯೂಸ್ ಆಗ್ತದೆ ಅಂತ ಹೇಳ್ಬೋದು. ಟೈಮು ಅದರೊಟ್ಟಿಗೆ ನಮಗೆ ಸುಸ್ತು ಅಂತ ಅನಿಸೋದಿಲ್ಲ. ಅದಾದರೆ ಬಾಗಿ ಬಾಗಿ ಸಾಕಾಗೋಗ್ತದೆ, ಇದಾದರೆ ಗೊತ್ತೇ ಆಗೋದಿಲ್ಲ. ಒಂದು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಪೂರ್ತಿ ಕೆಲಸ ಎಲ್ಲ ಆಗೋಗ್ತದೆ. ನಮಗೆ ಎಷ್ಟು ಬೇಕು ಅಷ್ಟು ರೋಲ್ನ ಹಾಕಿಕೊಂಡು ಇಲ್ಲಿ ಕಟ್ ಮಾಡಿಕೊಂಡ್ರೆ ಕಟ್ ಮಾಡಿಕೊಂಡ್ರೆ ಆಯಿತು. ಈ ಕೋಳಿ ಫಾರ್ಮು ಮಾಡುವವರಿಗಂತೂ ಒಳ್ಳೆ ಯೂಸ್ ಆಗ್ತದೆ ಅಂತ ಹೇಳ್ಬೋದು ಇದು, ಈ ಥರ ರೋಲ್ ಹಾಕುವಂಥದ್ದು. ಇನ್ನು ತೆಗೆಯೋದು ಕೂಡ ತುಂಬ ಸುಲಭ ಆಗ್ತದೆ. ಹಾಗೆಯೇ ರೋಲ್ ಮಾಡಿಕೊಂಡು ಹೋದರೆ ಆಯಿತು, ತೆಗೆಯುವಾಗಲೂ ಅದು ಈಸಿ ಆಗ್ತದೆ ಅಂತ ಹೇಳ್ಬೋದು. ಹೀಗೆ ನೋಡಿ ನಮಗೆ ಎಷ್ಟು ಬೇಕೋ ಅಷ್ಟರೊಳಗಡೆ ನಾವು ಕಟ್ ಮಾಡಿಕೊಂಡ್ರೆ ಆಯಿತು. ಫೈನಲಿ ನೋಡಿ ಈ ರೀತಿ ಕಾಣಿಸ್ತದೆ. ಫುಲ್ಲು ಫಾರ್ಮಿಗೆ ಹಾಕಿ ಅರ್ಧ ಒಂದು ಕಾಲು ಭಾಗ ಫಾರ್ಮಿಗೆ ಮಾತ್ರ ನಾವು ಈ ರೀತಿ ಹಾಕುವಂಥದ್ದು, ಮತ್ತು ತೆಗಿತೇವಲ್ಲ, ಹಾಗಾಗಿ ಮರಿಗಳಿಗೋಸ್ಕರ ಅಂತ ಹಾಕುವಂಥದ್ದು. ಆಯ್ತು, ಇಲ್ಲಿ ಅದು ಹಾಕಿದ್ದಾಯಿತು. ಹಾಗೆಯೇ ನೋಡಿ ಇಲ್ಲಿ ಮರ ಕೊಯ್ಯುವವರು ಮರ ಕೊಯ್ಯುವ ಕೆಲಸ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಇವತ್ತಿನ ವೀಡಿಯೋನ ಏನು ಶೇರ್ ಮಾಡ್ತಾ ಇಲ್ಲ, ಒಂದು ಹಳೆಯ ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಸ್ವಲ್ಪ ಹಳೆಯದ್ದು ತುಂಬಾ ವೀಡಿಯೋಸ್ ಇದ್ದಾವೆ. ನಾನು ಇತ್ತೀಚೆಗೆ ಸ್ವಲ್ಪ ವೀಡಿಯೋಸ್ನ ಹಾಕೋದನ್ನೇ ಕಡಿಮೆ ಮಾಡಿದ್ದೆ. ವೀಡಿಯೋಸ್ ಏನೋ ರೆಕಾರ್ಡ್ ಮಾಡಿರುವಂಥ ತುಂಬಾ ಇತ್ತು, ಆದರೆ ನನಗೆ ಹಾಕೋದಕ್ಕೆ ಟೈಮೇ ಆಗ್ತಾ ಇರಲಿಲ್ಲ. ಇನ್ನು ಸ್ವಲ್ಪ ಹಳೆಯ ವೀಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ಅದನ್ನೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಂದೊಂದು ಕ್ಲಿಪ್ಪಿಂಗ್ಸ್ನ ಜೋಡಿಸಿ ಎಲ್ಲ ಮಾಡ್ತಾ ಇರುವಂಥದ್ದು ಇಲ್ಲಿ. ಇಲ್ಲಿ ಇದು ಫಾರ್ಮಿನ ಸೈಡಿಗೆ ವಾಲಿಕೊಂಡಿತ್ತು ಮರ ಒಂದು, ಅದನ್ನು ಕಟ್ ಮಾಡಿಸ್ತಾ ಇದ್ದೇವೆ. ನೋಡಿ ಯಾವ ನ್ಯಾಕಲ್ಲಿ ಅವರು ಕಟ್ ಮಾಡ್ತಾರೆ ಅಂತ. ಒಂದು ಮರಕ್ಕೆ ಹಗ್ಗ ಕಟ್ಟಿ, ಅದರಿಂದ ಈ ಮರಕ್ಕೆ ಹಗ್ಗ ಕಟ್ಟಿ, ಮೇಲೆ ಹತ್ತಿ ಅದಕ್ಕೆ ಹಗ್ಗ ಎಲ್ಲ ಹಾಕಿ, ಅದಾದ ನಂತರ ಕೆಳಗಡೆಯಿಂದ ಕಟ್ ಮಾಡ್ತಾರೆ. ಆಗ ಇದರಲ್ಲಿ ಅದು ಇನ್ನೊಂದು ಮರಕ್ಕೆ ಜಾಯ್ ಇದು ಸಪೋರ್ಟಿವ್ ಆಗಿ ನಿಲ್ಲಿಸಿರ್ತಾರಲ್ಲ, ಆ ನೋಡಿ ಇನ್ನೊಂದು ಮರಕ್ಕೆ ಇಲ್ಲಿ ಇದಕ್ಕೂ ಅವರು ಹಗ್ಗ ಕಟ್ತಾರೆ, ಅಲ್ಲಿಂದ ಹಾಗೆಯೇ ಎಳಿತಾರೆ. ಆವಾಗ ಅದು ಬಾಡಿ ಇದರ ಮೇಲೆ ಬೀಳೋದಿಲ್ಲ ಅಂತ ಶೀಟ್ ಮೇಲೆ, ಇಲ್ಲಾಂದರೆ ಶೀಟೆಲ್ಲ ಪುಡಿಯಾಗಿ ಹೋಗ್ತದಲ್ಲ, ಹಾಗಾಗಿ ಅವರು ಈ ರೀತಿ ಕಟ್ ಮಾಡುವಂಥದ್ದು. ಮರ ಕೊಯ್ಯುವವರು ಸಾಮಾನ್ಯವಾಗಿ ಈ ರೀತಿ ಮಾಡ್ತಾರೆ ಅಂದ್ಕೊಂಡಿದ್ದೇನೆ. ನಾನಂತೂ ಫಸ್ಟ್ ಟೈಮ್ ನೋಡಿರುವಂಥದ್ದು, ನೀವೆಲ್ಲ ನೋಡಿರ್ಬೋದೇನೋ ಗೊತ್ತಿಲ್ಲ ನನಗೆ.
ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮಳೆಯನ್ನು ಲೆಕ್ಕಿಸದೆ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಮರ ಸ್ವಲ್ಪನೂ ಶೀಟ್ ಮೇಲೆ ಬೀಳದೆ ಈಚೆನೇ ಬೀಳುವ ಹಾಗೆ ಮಾಡಿದರು ಅಂತ. ಹಾಗೆಯೇ ಇಲ್ಲಿ ಉಷಾಕ್ಕ ನನಗೆ ಸ್ವಲ್ಪ ಹೂವಿನ ಗಿಡ ಕೊಟ್ಟಿದ್ದರು. ಅವ್ರ ಮನೇಲಿ ಕಟ್ ಮಾಡಿದರು ದಾಸವಾಳದ ಗಿಡ. ಅದನ್ನೆಲ್ಲ ನಾನು ಹಿಡ್ಕೊಂಡು ಬಂದಿದ್ದೆ. ನಾನು ಎಷ್ಟು ನೆಟ್ಟರೂ ಅಷ್ಟೇ ಅದರಲ್ಲಿ ಅರ್ಧಕ್ಕರ್ಧ ಮಾತ್ರ ಬರುವಂಥದ್ದು, ಅರ್ಧಕ್ಕರ್ಧ ಅರ್ಧ ಹಾಗೆಯೇ ಹೋಗ್ತದೆ. ನಾನು ನೆಡುವ ರೀತಿಯಲ್ಲಿ ನೆಡ್ತಿದ್ದರೆ ಆಗ್ತಿತ್ತೇನೋ ಅಂತ. ಹಾಗೆಯೇ ಇಲ್ಲಿ ಮನೆಗೆ ಬಂದು ಒಂದು ಮೆಸ್ನ ಹಾಕಬೇಕಿತ್ತು. ಇಲ್ಲಿ ನೀರೆಲ್ಲ ಒಳಗೆ ಬೀಳ್ತಾ ಇತ್ತು ನೋಡಿ. ಒಂದು ಕಡೆ ಮಳೆ ಜೋರಾಗಿ ಬರ್ತಾ ಇದೆ, ಹಾಗಾಗಿ ಇಲ್ಲಿ ಒಂದು ಮೆಸ್ ಹಾಕುವ ಅಂತೇಳಿ, ಏನು ಟೆಂಪ್ರರಿ ಅಲ್ವಾ, ಹಾಗಾಗಿ ಇದನ್ನೇ, ಇದು ಮೊದಲೇ ಇತ್ತು ನಮ್ಮ ಹತ್ರ, ಅದನ್ನೇ ಯೂಸ್ ಮಾಡುವ ಅಂತೇಳಿ ಅದನ್ನೊಂಥರ ಸ್ಕ್ರೀನ್ ಥರ ಹೊಲಿಯುವ ಅಂತೇಳಿ ಇಲ್ಲಿ ಹೊಲಿಲಿಕ್ಕೆ ಅಂತ ಕೂತಿದ್ದೇನೆ. ಈ ಟಿ ವಿ ಎಲ್ಲ ನಾವು ಒಳಗಡೆಯಿಂದ ಹೊರಗೆಲ್ಲ ಇಟ್ಟಿದ್ದೇವೆ, ಹಾಗಾಗಿ ಅದಕ್ಕೆ ನೀರೆಲ್ಲ ಬೀಳಬಾರ್ದಲ್ಲ. ನೀರೇನಿಲ್ಲ, ಗಾಳಿ ಬಂದರೆ ಮಾತ್ರ ಸ್ವಲ್ಪ ಈಚೆಗೆ ಬರ್ತದೆ ಅಂತ. ಅಲ್ಲಿ ಜಾಗ ಇದೆ, ಆದ್ರೂ ಅದು ಗಾಳಿ ಜಾಸ್ತಿ ಬೀಸಿದರೆ ಈಚೆ ಬರಬಾರ್ದು ಅಂತ ಅದಕ್ಕೆ ಇದನ್ನು ಹೊಲಿಯುವ ಅಂತ. ಇನ್ನು ಸ್ಕ್ರೀನ್ ಬಟ್ಟೆಗಳು ಇದ್ದಾವೆ, ಅದು ಹಾಕಿದರೆ ಕತ್ಲು ಕಾಣಿಸ್ತದೆ, ಇದು ಹಾಕಿದರೆ ಸ್ವಲ್ಪ ಬೆಳಕು ಥರ ಇರ್ತದೆ ಅಂತೇಳಿ ಇದನ್ನೇ ಹಾಕುವ ಅಂತ ಹೊಲಿ ಸ್ಕ್ರೀನ್ ಥರ ಹೊಲಿತಾ ಇದ್ದೇನೆ ಇಲ್ಲಿ. ಒಂದು ಕಡೆ ನೋಡಿ ಜೋರಾಗಿ ಮಳೆ ಬರ್ತಾ ಇದೆ. ಹಾಗೆಯೇ ಸ್ಕ್ರೀನ್ ಹೊಲಿಯುವ ಅಂತ. ಇಲ್ಲಿ ಮೊದಲೇ ಈ ರೀತಿ ಇರಲಿಲ್ಲ, ಇದು ಈಚೆಗೆ ನಾವು ಮಾಡಿರುವಂಥದ್ದು. ಫುಲ್ ಓಪನ್ ಇತ್ತಿಲ್ಲಿ ಸಿಟ್ ಔಟ್. ಅದನ್ನು ನಾವು ಸ್ವಲ್ಪ ನಮಗೆ ಜಾಗ ಜಾಸ್ತಿ ಬೇಕಿತ್ತು, ಹಾಗಾಗಿ ಇಲ್ಲಿ ನಾವು ಕಟ್ಟಿ ಎಲ್ಲ ಮಾಡಿರುವಂಥದ್ದು. ಒಳಗಡೆ ಸ್ವಲ್ಪ ಜಾಗ ಸಿಗ್ತದೆ ಅಂತ. ಆಯ್ತು, ಈಗ ನೋಡಿ ಸ್ಕ್ರೀನ್ ಹೊಲಿದಿದ್ದು ಆಯಿತು, ಹಾಕಿದ್ದು ಆಯಿತು. ಈ ರೀತಿ ಕಾಣಿಸ್ತದೆ ನೋಡಿ. ಈಗ ನೀರು ಹೊರಗಡೆಯಿಂದ ಒಳಗೆ ಮಳೆ ಬರುವ, ಇದ್ರ ಗಾಳಿ ಬರುವ ಟೈಮಲ್ಲಿ ಬೀಳದ ಹಾಗೆ ಈ ರೀತಿ ಹಾಕಿದ್ದು ಆಯಿತು. ಇದಾದ ನಂತರ ನೋಡಿ ಇಲ್ಲಿ ಒಂದು ಪೂಜೆಗೆ ಹೋಗಿದ್ದೆವು ನಾನು ಮತ್ತು ಉಷಾಕ. ಆಶ್ಲೇಷ ಪೂಜೆ ಇತ್ತು, ಅಲ್ಲಿಗೆ ಹೋಗಿದ್ದೆವು. ಅಲ್ಲಿ ನೋಡಿ ಅವ್ರದ್ದು ಇದರದ್ದು ಹೀರೆಕಾಯಿ ತೋಟ. ಪಾಪ ಮಳೆಯಿಂದಾಗಿ ಎಷ್ಟೊಂದು ಬೆಳೆ ಬರಲಿಲ್ಲ ಅಂತ ನಮಗೇನೋ ನೋಡೋದಕ್ಕೆ ತುಂಬ ಕಾಣಿಸ್ತದೆ ಇಲ್ಲಿ, ಆದರೆ ಅವರು ಕಷ್ಟಪಟ್ಟಿದ್ದಕ್ಕೆ ಅವರಿಗೆ ಅಷ್ಟೊಂದು ಹೀರೆಕಾಯಿ ಸಿಗಲಿಲ್ಲ ಅಂತ ಅವ್ರು ಹೇಳಿದರು. ನಮಗಂತೂ ನೋಡೋದು ತುಂಬಾ ಖುಷಿ. ಮೊದಲೆಲ್ಲ ನನ್ನ ತವ್ರ ಮನೆಯಲ್ಲಿ ಈ ರೀತಿಯೇ ತೋಟ ಮಾಡ್ತಾಯಿದ್ರು ತರಕಾರಿದೆಲ್ಲ. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋನ ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.